ಇದರ ಜೊತೆಗೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಫೆಂಗಲ್ಗೆ ರಾಗಿ ಬೆಳೆಗೆ ನೀರು ಪಾಲಾಗಿದೆ. bengaluru ಇನ ಬಹುತೇಕ ಭಾಗದಲ್ಲಿ ಮಳೆ ಬರ್ತಾ ಇದೆ. ಅದೇ ರೀತಿ bengaluru ಇನ ಗ್ರಾಮಾಂತರ ಪ್ರದೇಶದಲ್ಲೂ ಕೂಡ ಮಳೆ ಆರ್ಭಟ ಜೋರಾಗಿದೆ. ಮಳೆಯಿಂದಾಗಿ ಕಟಾವಿಗೆ ಬಂದಿರುವಂಥ ರಾಗಿ ಫಸಲಿಗೆ ಸಂಪೂರ್ಣವಾಗಿ ಹಾಳಾಗೋಗಿದೆ. ಇದು ಚಿಕ್ಕಬಳ್ಳಾಪುರದಿಂದ ಬರ್ತಾ ಇರುವಂಥ ಸುದ್ದಿ. ಇದು ಜಮೀನಿನಲ್ಲಿ ರಾಗಿ ಬೆಳೆ ಹಾಳಾಗಿ ರೈತ ಈಗ ಕಂಗಾಲಾಗಿದ್ದಾನೆ ಅಂತ ಒಂದು ಪರಿಣಾಮ ಈಗ ಎದುರಿಸಬೇಕಾದಂಥ ಸ್ಥಿತಿ ಇದೆ. ಇದೆಲ್ಲವೂ ಕೂಡ ಫೆಂಗಲ್ ಚಂಡಮಾರುತದ ಎಫೆಕ್ಟ್. ಒಂದು ಕಡೆಗೆ ಮನೆಗಳು ಧ್ವಂಸವಾಗ್ತಾ ಇದೆ, ಮನೆ ಕುಸಿತಾ ಇದೆ, ರಸ್ತೆಯಲ್ಲಿ ನೀರು ನಿಲ್ತಾ ಇದೆ. ಇದ್ರ ಜೊತೆಗೆ ಈಗ ಮಳೆಯಿಂದ, ಅಕಾಲಿಕ ಮಳೆಯಿಂದಾಗಿ ಕೈಗೆ ಬಂದಂಥ ಬೆಳೆ ಕೂಡ ಈಗ ನಾಶವಾಗ್ತಾ ಇದೆ. ಚಿಕ್ಕಬಳ್ಳಾಪುರದಲ್ಲಿ ಬರ್ತಾ ಇರುವಂಥ ಸುದ್ದಿ ಇದು. ಚಿಕ್ಕಬಳ್ಳಾಪುರದಲ್ಲಿ ಈಗ ರಾಗಿ ಬೆಳೆ ಸಂಪೂರ್ಣವಾಗಿ ಹಾನಿಯಾಗಿದೆ. ಯಾಕೆಂದರೆ ಈಗಾಗಲೇ ಭಾರೀ ಪ್ರಮಾಣದ ಮಳೆ ಆಗಿತ್ತು. ಇನ್ನೇನು ಕಟಾವಿಗೆ ಬಂದಂಥ ರಾಗಿ ಬೆಳೆ ಮಳೆ ಬಿದ್ದಂಥ ಪರಿಣಾಮ ಈಗ ಸಂಪೂರ್ಣವಾಗಿ ನಾಶವಾಗಿ ಹೋಗಿದೆ. ಜಮೀನಿನಲ್ಲಿ ರಾಗಿ ಬೆಳೆ ಹಾಳಾಗಿದ್ರೆ ರೈತರು ಸಹಜವಾಗಿ ಆತಂಕದಲ್ಲಿದ್ದಾರೆ. ಕೈಗೆ ಬಂದಂಥ ತುತ್ತು ಬಾಯಿಗೆ ಬರಲಿಲ್ಲ ಅನ್ನುವಂಥ ಪರಿಸ್ಥಿತಿ ಅಲ್ಲಿದೆ. ಇನ್ನು ಆ ಭಾಗದಿಂದ ನಮ್ಮ ಪ್ರತಿನಿಧಿ ಭೀಮಪ್ಪ ಒಂದು ವಿಶೇಷವಾದಂಥ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಫೆಂಗಲ್ ಚಂಡಮಾರುತದಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಕಳೆದ 2 ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಅದು 24 ಗಂಟೆಗಳು ಸಹ ಒಂದು ಜಡಿ ಮಳೆ ಇದೆ. ಇದರಿಂದ ಕಟಾವಿಗೆ ಬಂದಂಥ ರಾಗಿ ಫಸಲೇನಿದೆ ಅದು ಈಗ ಈ ಒಂದು ಫೆಂಗಲ್ ಚಂಡಮಾರುತದ ಪಾಲಾಗ್ತಿದೆ ಅಂತ ಹೇಳ್ಬೋದು. ಈಗ ನಾನು ಚಿಕ್ಕಬಳ್ಳಾಪುರದ ಬಳಿ ಒಂದು ರಾಗಿ ಜಮೀನಿದ್ದೀನಿ. ಈ ರಾಗಿ ಯಾವ ರೀತಿಯಾಗಿ ಇಲ್ಲಿ ಸಂಪೂರ್ಣವಾಗಿ ಹಾಳಾಗ್ತಿದೆ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಕ್ಯಾಮ್ರಾಮನ್ ಸುಧಾಕರ್ ಸಹ ತೋರಿಸ್ತಾ ಇದ್ದಾನೆ. ನೋಡಿ, ಈ ರಾಗಿ ಏನಿದೆ ನೋಡಿ, ರಾಗಿ ಕಟಾವಿಗೆ ಬಂದಿತ್ತು. ಹಗಲು ರಾತ್ರಿ ಕಷ್ಟಪಟ್ಟು ಕಳೆದ 4-5 ತಿಂಗಳಿಂದ ರಾಗಿಯನ್ನು ಬೆಳೆಯಲಾಗಿತ್ತು. ಈ ರೀತಿಯಾಗಿ ಇನ್ನೇನು ಇವತ್ತು ನಾಳೆ ಕಟಾವು ಮಾಡಬೇಕಿತ್ತು. ಅಷ್ಟೊತ್ತಿಗೆ ಒಂದು ಫೆಂಗಲ್ ಚಂಡಮಾರುತ ಬಂದ ಹಿನ್ನೆಲೆ ಕಳೆದ 3-4 ದಿನಗಳಿಂದ ಮೋಡ ಕೊಯ್ದ ವಾತಾವರಣ ಇತ್ತು. ಮತ್ತೀಗ ನಿನ್ನೆ ಬೆಳಗ್ಗೆಯಿಂದ ಸಂಪೂರ್ಣವಾಗಿ ಮಳೆ ಬರ್ತಿರೋ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ನೋಡಿ, ನನಗೆ ಈಗ ರಾಗಿ ಕಾಳು ತೋರಿಸ್ತಾ ಇದ್ದೀನಿ. ನೋಡಿ, ರಾಗಿ ಸಂಪೂರ್ಣವಾಗಿ ಈ ಕಟಾವಿಗೆ ಬಂದಂಥ ರಾಗಿ ಏನಿದೆ ಇದು ಸಂಪೂರ್ಣ ನೀರಿನಲ್ಲಿ ಎದ್ದು ತೆಗೆದಂತೆ ಇದೆ. ಈಗ ಇನ್ನೇನು ಈ ಒಂದು ದಿವಸ 2 ದಿವಸ ಬಿಟ್ಟರೆ ಈ ತೆನೆಯಲ್ಲೇ ರಾಗಿ ಏನಿದೆ ನೋಡಿ, ತೆನೆಯಲ್ಲೇ ರಾಗಿ ಫಸಲು ಮೊಳಕೆ ಆಗುತ್ತೆ. ಹಾಗಾಗಿ ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆದಂಥ ರೈತರಿಗೆ ರಾಗಿ ಬರಬೇಕಿತ್ತು. ಆದರೆ ಈ ಒಂದು ಫೆಂಗಲ್ ಚಂಡಮಾರುತದ ಪರಿಣಾಮ ಇದು ಸಂಪೂರ್ಣವಾಗಿ ಜಮೀನಲ್ಲಿ ಹಾಳಾಗ್ತಾ ಇದೆ. ಮತ್ತು ಯಾವ ರೀತಿಯಾಗಿ ಈ ರಾಗಿಯನ್ನು ಬೆಳೆಯಲಾಗಿತ್ತು, ಎಷ್ಟೆಲ್ಲ ಖರ್ಚು ಮಾಡಲಾಗಿತ್ತು ಮತ್ತು ರಾಗಿ ಈಗ ಯಾಕೆ ಈ ಇಂಥ ಒಂದು ಪರಿಸ್ಥಿತಿ ಬಂದಿದೆ, ಇದರಿಂದ ಏನಾದರೂ ಮತ್ತೆ ಇದನ್ನು ಕಟಾವು ಮಾಡಿ ಏನಾದರೂ ಮಷಿನ್ಗೆ ಹಾಕಿದರೆ ಪ್ರಯೋಜನ ಇದೆಯಾ ಅಥವಾ ಯಾವ ರೀತಿ ರೈತರಿಗೆ ನಷ್ಟ ಆಗ್ತಿದೆ ಅಂತೇಳಿ ನಾನು ರೈತ ಮಹಿಳೆ ಇದ್ದಾರೆ, ಯಾವ ರೀತಿ ಅವ್ರನ್ನೇ ಕೇಳಿ ತಿಳಿದುಕೊಳ್ತೇನೆ. ಅಮ್ಮ, ಇದು ಈ ರಾಗಿ ಇದೆ ಅಲ್ಲ, ಇದು ಎಷ್ಟು ತಿಂಗಳ ಬೆಳೆ ಇದು?
ಹಾಂ ಸರ್, ಹೇಳಿ ಸರ್. ಇದು ಮೊನ್ನೆನೇ ಮಾಡಬೇಕಾಯ್ತು ಸರ್. ಒಂದು 15 ದಿವಸ ಮುಂಚೆವಾಗಿ ಮಾಡಬೇಕಾಯ್ತು, ಮಾಡಲಿಲ್ಲ. ಇವಾಗ ನೋಡಿದ್ರೆ ಎಲ್ಲ ಮಳೆಯಲ್ಲಿ ನೆಂದೋಗಿ ಮೊಳಕೆ ಬರ್ತಾಯಿದೆ ಸರ್. ಏನು ಮಾಡೋದು ಇವಾಗೆಲ್ಲ ಲಾಸ್ ಆಗೋಯ್ತು, ಎಲ್ಲ ಉದುರೋಗ್ತಾವೆ ಸರ್ ಇಲ್ಲೇ.
ಈಗ ಈ ಮಳೆ ಬಂದು ಇದೆಲ್ಲ ಹಿಂಗ ನಷ್ಟ ಇದಾಗಿದೆ, ಒದ್ದೆ ಆಗಿದೆ ಅಲ್ಲ, ಇದು ಮತ್ತೆ ಕಟಾವು ಮಾಡಿದ್ರೆ ಪ್ರಯೋಜನ ಇದೆಯಾ?
ಒದ್ದೆ ಆಗಿದೆ ಸರ್. ಇಲ್ಲ, ಪ್ರಯೋಜನ ಏನೂ ಇಲ್ಲ ಸರ್, ಎಲ್ಲ ಒದ್ದೆ ಆಗಿಬಿಟ್ಟಿದೆ ಸರ್. ಏನು ಪ್ರಯೋಜನ ಇಲ್ಲ ಸರ್. ಇವಾಗ ನೋಡ್ಬೇಕು, ಮತ್ತೆ ಮಳೆ ಬಂದು ಏನಾಗ್ತದೆ ಏನೋ ಗೊತ್ತಿಲ್ಲ, ಎಲ್ಲ ಉದುರೋಗ್ತಾ ಇದೆ ಸರ್.
ಅಲ್ಲ, ಈಗ ಇಂಥ ವೆದರಲ್ಲಿ ಇದು ಕಟಾವು ಮಾಡೋಕ್ಕಾಗಲ್ಲ ಇದನ್ನ.
ಆಗಲ್ಲ ಸರ್. ಇವಾಗ ಇದು ಚಬ್ಬಿ ಕೊಡಬೇಕು, ಸ್ವಲ್ಪ ಮಳೆ ಬರ್ದಿರ ಇರಬೇಕು, ಆವಾಗ ಏನಾದರೂ ಮಾಡ್ಬೋದು. ಅದಕ್ಕೆ ಮುಂಚಿತವಾಗಿ ಆಗಲ್ಲ ಸರ್ ಏನೂ ಮಾಡೋಕ್ಕೆ. ಅದಕ್ಕೆ
ಈಗ ಇದೇ ರೀತಿ ವಾತಾವರಣ ಒಂದು 2-3 ದಿನ ಇದ್ರೆ ಈ ರಾಗಿ ಪ್ರಯೋಜನಕ್ಕೆ ಬರುತ್ತೆ ಇದು?
ಇಲ್ಲ, ಪ್ರಯೋಜನಕ್ಕೆ ಬರಲ್ಲ ಸರ್. ಎಲ್ಲ ಹಾಳಾಗ್ತದೆ ಸರ್. ಎಲ್ಲ ಕೆಳಗಡೆನೆ ಉದುರೋಗ್ಬಿಡ್ತದೆ, ಹಾಳಾಗ್ಬಿಡ್ತದೆ, ಮೊಳಕೆ ಬಂದುಬಿಡ್ತದೆ. ಇವಾಗ ಆಲ್ರೆಡಿ ಮೊಳಕೆ ಬಂದುಬಿಟ್ಟಿದೆ. ಇದ್ರಲ್ಲಿ ನೋಡಿರಿ, ಇಲ್ಲೆಲ್ಲ ಮೊಳಕೆ ಬಂದುಬಿಟ್ಟೈತೆ, ಇಲ್ಲಿ ಮೊಳಕೆ ಬಂದುಬಿಟ್ಟೈತೆ. ಆಲ್ರೆಡಿ ಎಲ್ಲ ಹಾಳಾಗಿದೆ ಸರ್. ನೋಡಿರಿ, ಎಲ್ಲ ಹೊರ್ಟೋಗಿದೆ ನೋಡಿ ಸರ್. ಎಲ್ಲ ಏನೂ ಇಲ್ಲ. ರಾಗಿ ಸಿಗ್ತದೋ ಇಲ್ವೋ ಅಂತಲೂ ಗೊತ್ತಿಲ್ಲ ನೋಡಿ ಸರ್. ಎಲ್ಲ ಹೋಗಿದೆ ಸರ್, ಹಾಳಾಗಿದೆ ಸರ್.
ಹಗಲು ರಾತ್ರಿ ಕಷ್ಟಪಟ್ಟು ಕಳೆದ 4-5 ತಿಂಗಳಿಂದ ರಾಗಿ ಬೆಳೆದ್ರೆ ಈಗ ಕಳೆದ 2-3 ದಿನಗಳಿಂದ ನಿರಂತರವಾಗಿ ಜಡಿ ಮಳೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ರಾಗಿ ಫಸಲು ಸಂಪೂರ್ಣವಾಗಿ ಹಾಳಾಗ್ತಿದೆ. ಕ್ಯಾಮ್ರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, TV9 Chikkaballapur.